Vijayanagara ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಸೂಲದಹಳ್ಳಿ ಗ್ರಾಮ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪವನ ವಿದ್ಯುತ್ ಕಂಪನಿಯವರ ಹಾವಳಿ ಮಿತಿ ಮೀರಿದ್ದು, ಕಂಪನಿ ಹಾಗೂ ಗುತ್ತಿಗೆದಾರರು ರೈತರಿಗೆ ವಂಚನೆ ಮಾಡಿದ್ದು, ಕಂಪನಿ ಕಡೆಯಿಂದ ರೈತರಿಗೆ ಅನ್ಯಾಯಯುತವಾದ ಪರಿಹಾರ ಹಣ ಸಂದಾಯ ಮಾಡುವಂತೆ ಕ್ರಮ ಜರುಗಿಸಬೇಕು. ತಪ್ಪಿದಲ್ಲಿ ಕಂಪನಿ ವಿರುದ್ಧ ಹಾಗೂ ಕಂಪನಿಯ ಏಜೆಂಟ್ ಅಥವಾ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕೆಂದು ಕೂಡ್ಲಿಗಿ ತಹಶೀಲ್ದಾರರಿಗೆ ಗ್ರಾಮದ ಹಲವು ರೈತರು ಮನವಿ ಪತ್ರ ನೀಡಿದ್ದಾರೆ. ತಹಶೀಲ್ದಾರರಾದ ಎಂ ರೇಣುಕಾರಮ್ಮನವರು ರೈತರ ಮನವಿ ಪತ್ರ ಪಡೆದು ಪರಿಶೀಲಿಸಿ ವಸ್ತು ಸ್ಥಿತಿಯನ್ನ ವಿತರಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ವಿಷಯಕ್ಕೆ ಸಂಬಂಧಿಸಿದಂತೆ ರೈತರು ಮಾತನಾಡಿ, ತಾವು ಗುಳೆ ಹೋದ ಸಂದರ್ಭದಲ್ಲಿ ತಮ್ಮ ಅನುಮತಿ ಪಡೆಯದೆ ಜಮೀನಿನಲ್ಲಿ ಪವನ ವಿದ್ಯುತ್ ಕಂಬ ನಿರ್ಮಿಸಿದ್ದಾರೆ. ಕೆಲವು ಹೊಲಗಳಲ್ಲಿ ಪವನ ವಿದ್ಯುತ್ ತಯಾರಿಕೆಗೆ ಅಳವಡಿಸಿರುವ ವಿದ್ಯುತ್ ತಂತಿಗೆ ಆಸರೆಯಾಗಿ ಕಂಬಗಳನ್ನು ಹೊಲಗಳಲ್ಲಿ ಅನಧಿಕೃತವಾಗಿ ನಿರ್ಮಿಸಲಾಗಿದೆ. ವಿಚಾರಿಸಿದರೆ ಅಷ್ಟೋ ಇಷ್ಟು ಹಣ ನೀಡಲು ಬರ್ತಾರೆ. ಕೆಲವರಿಗೆ ಹದಿನೈದು ಸಾವಿರ ನೀಡಿದ್ದಾರೆ, ಹಲವರಿಗೆ ಹತ್ತು ಸಾವಿರ ನೀಡಿದ್ದಾರೆ, ಕೆಲವರಿಗೆ ಕೇವಲ ಮೂರರಿಂದ ನಾಲ್ಕು ಸಾವಿರ ಹಣ ನೀಡಿದ್ದಾರೆ. ನಿಯಮಾನುಸಾರ ಹಣ ನೀಡದೆ ಅನಧಿಕೃತವಾಗಿ ಭೂಮಿಯಲ್ಲಿ ಕಂಬಗಳನ್ನು ನೆಟ್ಟಿದ್ದಾರೆ. ಕಾರಣ ಕಂಬಗಳನ್ನು ಶೀಘ್ರವೇ ಕೀಳಿಸಬೇಕು. ನಿಯಮಾನುಸಾರ ಕಂಪನಿಯಿಂದ ನ್ಯಾಯಯುತವಾದ ಹಣ ನೀಡುವಂತೆ ಆದೇಶಿಸಬೇಕೆಂದು ಹತ್ತು ಹಲವು ರೈತರು ತಹಶೀಲ್ದಾರರಲ್ಲಿ ಕೋರಿದ್ದಾರೆ.
ಅಂತ ಒಂದು ಪಿ ಒ ರೇಟ್ ಕೊಟ್ಟಿಲ್ಲ, ಆಮೇಲೆ ಆರ್ ಒ ಡಬ್ಲ್ಯೂ ರೇಟ್ ಕೊಟ್ಟಿಲ್ಲ, ಆಮೇಲೆ ನಮಗೆ ಅಗ್ರಿಮೆಂಟ್ ಅದು ಎಷ್ಟಿದೆ ಎಷ್ಟಿಲ್ಲ ಅಂತ ಏನು ಹೇಳಿಲ್ಲ ಅವರು.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಒಂದು ಸ್ವಲ್ಪ ನಮಗೆ ಅಲ್ಲಿ ಸೂಲದಹಳ್ಳಿ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಒಂದು ಸ್ವಲ್ಪ ಅನ್ಯಾಯ ಮತ್ತು ಮೋಸ ಆಗೈತೆ ನಮಗೆ.
ಹೋಗುತ್ತಾನೆ
ಅದನ್ನ ಒಂದು ಸ್ವಲ್ಪ ಸರಿ ಮಾಡಿಕೊಡ್ಬೇಕಂತೇಳಿ ಒಂದು ರಿಕ್ವೆಸ್ಟ್ ನಿಮಗೆ ಕೊಡ್ತೇನೆ.
ಯಾರಿಗೆ ಕೊಡ್ತೀರಿ? ನಾವು ಸರಿ ಮಾಡ್ಕೊಡ್ತೀವಿ.
ನೀವು ಅದ್ರ ಮೇಲೆ, ಯಾಕಂದ್ರೆ ಕಂದಾಯ ಭೂಮಿ ಬರ್ತಿದೆ ಅಲ್ಲ ಮೇಡಮ್ ಅಲ್ಲಿ. ಈಗ ನೀವು ಕಂದಾಯ ಭೂಮಿಯಲ್ಲಿ ನಮಗೆ ಏನದು ಗೊತ್ತೇ ಇಲ್ಲ. ಅದು ಅವರು ಕಂಬ ಹಾಕಿದ್ದಾರೆ, ಆ ಕಂಬದಲ್ಲಿ ನಮಗೆ ಪಿ ಒ ರೇಟ್ ಹೇಳಿಲ್ಲ ಎಷ್ಟಿದೆ
ನಮ್ಮ ಹತ್ರ ಬಂದಿದೆ. ನೀವು ಕಂಬ ಹಾಕಕ್ಕಾರ ನೀವು ರೇಟ್ ಮಾಡೋಕ್ಕಾರ ಅದೇ ಹೆಂಗ್ರಿ ಪಟ್ಟ ಲ್ಯಾಂಡ್ ನಿಮಗೆ ಗೊತ್ತಿಲ್ದಂಗೆ ಹಾಕ್ತಾರೆ?
ನಮಗೆ ಹೇಳಿಲ್ಲ ಮೇಡಮ್ ಅವರು, ನಮಗೆ ಹೇಳಿಲ್ಲ.
ನೀವು ಒಳ್ಳೆ ರೈತರು.
ಹಾಕಿದ್ದಾರೆ ಮೇಡಮ್, ಹಾಕಿದ್ದಾರೆ, ನಮಗೆ ಗೊತ್ತಿಲ್ದಂಗೆ ಹಾಕಿದ್ದಾರೆ.
ಏ ಅದೇ ಹೆಂಗ್ರಿ ಗೊತ್ತಿಲ್ದಂಗೆ ಹಾಕ್ತಾರೆ ಅಂತ ನಾ ಕೇಳ್ತೀನಲ್ಲ.
ಈಗ ಯಾಕ ಯಾಕಂದ್ರೆ ಈಗ ಮೇಡಮ್
ಪಟ್ಟ ಲ್ಯಾಂಡ್ ಇದು ಸರ್ಕಾರಿ ಲ್ಯಾಂಡ್ ಆದ್ರೆ ನೀವು ಹೇಳ್ಬೋದು ಹಂಗ.
ಸರ್ಕಾರಿ ಲ್ಯಾಂಡ್ ಆದ್ರೆ ಈಗ ತಂದೆ ಈಗ ತಂದೆ ಇರ್ತಾರೆ ಮೇಡಮ್, ತಂದೆ
ಈಗ ನಿಮಗೆ ಈ ಇಷ್ಟೆಲ್ಲ ಫ್ಯಾನ್ಗಳು ಆದ್ಮೇಲೆ ನೀವು ಏನು ಹೇಳಿಲ್ದಂಗೆ ಬಂದು
ಫ್ಯಾನ್ ಅಲ್ಲ ಮೇಡಮ್, ಕರೆಂಟ್ ಕಂಬ, ಕರೆಂಟ್ ಕಂಬ ಇದು ಫ್ಯಾನ್ ಅಲ್ಲ.
ಪವರ್ ಸಪ್ಲೈ ಆಗಕ್ಕೆ ಒಂದು ಕಂಬ ಹಾಕ್ತಾರೆ.
ಪವರ್ ಸಪ್ಲೈ ಆಗಕ್ಕೆ ಕರೆಂಟ್ ಕಂಬ ಹಾಕ್ತಿದ್ದಾರೆ, ಕರೆಂಟ್ ಕಂಬ ಕರೆಂಟ್ ಕಂಬ ಹಾಕ್ತಾರೆ, ಆರ್ ಒ ಡಬ್ಲ್ಯೂ ಇದು ಲೈನ್ ಹಾಕ್ತಿದ್ದಾರೆ.
ಹಾಕಿಂದ ಬರಬಾರ್ದು ರೀ ಯಾವಾಗ.
ಇನ್ನು ಹಾಕಿಲ್ಲ ಮೇಡಮ್, ಹಾಕ್ತಾ ಇದ್ದಾರೆ, ಇನ್ನ ನಿಲ್ಲಿಸಿವಿ ಈಗ, ಆಲ್ರೆಡಿ ನಿಲ್ಲಿಸಿವಿ, ಅದನ್ನ ಸ್ಟಾಪ್ ಮಾಡಿವಿ ಈಗ.
ಕೆಲಸ ಸ್ಟಾಪ್ ಮಾಡಿದೀವಿ ಮೇಡಮ್.
ಏನು ದರ ಏನಿದೆ ಅದು ಸೂಕ್ತ ರೀತಿಯಲ್ಲಿ ಕೊಡ್ತೀವಿ.
ಈಗ ನಾವು ಇನ್ನ ಅದನ್ನ ಏನು ಪೂರ ಮುಗಿಸಿಲ್ಲ, ಮುಗುದಿಲ್ಲ, ನಾವು ಇಲ್ಲಿಗೆ ಸ್ಟಾಪ್ ಮಾಡಿವಿ.
ಇವ್ರು ಯಾರು ಬಂದು ನಿಮ್ಮ ಹತ್ರ ಮಾತಾಡಿಲ್ಲ ರೈತರ ಹತ್ರ, ಈ ಕಂಪ್ನಿಯವರು?
ಸರಿಯಾದ ಮಾಹಿತಿ
ಕಂಪ್ನಿ ಮ್ಯಾನೇಜರ್ ಬಂದಿಲ್ಲ ಮೇಡಮ್, ಇಲ್ಲೇ ಲೋಕಲ್ ಆಗಿ ಇವ್ರು ಯಾರು ಮೀಡಿಯೇಟರ್ಗಳು, ಲೋಕಲ್ ಲೀಡ್ರು ಇವ್ರು ಬಂದಿದ್ದಾರೆ.
ಸರಿಯಾದ ಮಾಹಿತಿ ಇಲ್ಲ ಮೇಡಮ್.
ಅವ್ರ ಕಂಪ್ನಿ ಮ್ಯಾನೇಜರ್ ಆಗಲಿ ಕಂಪ್ನಿ ಗುತ್ತಿಗೆದಾರರು ಯಾರು ಬಂದಿಲ್ಲ.
ಅವ್ರು ಯಾರು ಬಂದಿಲ್ಲ. ಅವ್ರು ಯಾರು ಬಂದಿಲ್ಲ.
ಅವ್ರ ಕಂಪ್ನಿ ಗುತ್ತಿಗೆದಾರರು ಯಾರು ಬಂದಿಲ್ಲ. ಅದು ಯಾವ ಕಂಪ್ನಿಗೆ ಅದು ಅಗ್ರಿಮೆಂಟ್ ಆಗಿದೆ, ಅದು ವರ್ಕ್ ವರ್ಕ್ ಆರ್ಡರ್ ಆಗಿದೆ, ಅವರು ಬಂದಿಲ್ಲ.
ನೀನು ಮೆಮೊರಂಡಮ್ ಕೊಡ್ತೀರಾ?
ಹ್ಞೂ.
ಹಾಂ, ಮೆಮೊರಂಡಮ್ ಏನಂತ ಕೊಡ್ತೀರಿ? ಈ ಥರ ನಾನು ಲೆಟ್ರ್ ಕೊಟ್ಟಿರಲ್ಲ, ಆಯ್ತು ಬಿಡ್ರಿ, ಕಳಿಸ್ತೀನಿ.
ಆಯ್ತು
ಸರಿ, ಕಳಿಸಿ.
ಅದು ಅವರು ಯಾರು?
ಯಾರೇ ಕಳಿಸಿ, ಅವ್ರ ಓನರ್ ಯಾರು ಇದಾರೆ ಅವ್ರಿಗೆ ಕರೆಸ್ತೀನಿ.
ಹಾಂ, ಓನರು, ಗುತ್ತಿಗೆದಾರ ಯಾರು, ಕಂಪ್ನಿ ಯಾವುದು?
ಸೂ ಸೂಲ್ದಳ್ಳಿನ
ಸೂಲ್ದಳ್ಳಿ ಮೇಡಮ್, ಹೊಸಳ್ಳಿ ಹೋಗ್ಲಿ, ಸೂಲ್ದಳ್ಳಿ.
ಸರಿ.
ಯಾವ ಡಿಸ್ಟ್ರಿಕ್ಟ್?
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಈ ಸೂಲ್ದಳ್ಳಿ ಕಂದಾಯ ಗ್ರಾಮದ ಒಂದು ಸುಮಾರು ರೈತರು ಎಲ್ಲ ನಾವೆಲ್ಲ ಬಂದಿದ್ದೀವಿ. ಇದಕ್ಕೊಂದು ಮುಖ್ಯವಾದಂಥ ಕಾರಣ ಬೇರೆ ಇದೆ. ಇದು ಒಂದು ಕಂಪ್ನಿ, ವಿಂಡ್ ಪವರ್ ಅನ್ನೋ ಕಂಪ್ನಿ. ಅದಕ್ಕೆ ಒಂದು ಪವರ್ ಸಪ್ಲೈ ಅದು ಕಂಬಗಳು ಹಾಕ್ತಾ ಹೋದಾರೆ, ಲೈನ್ ಹಾಕ್ತಾ ಹೋಗ್ತಾಯಿದ್ದಾರೆ. ಆ ಕಂಪ್ನಿಯಿಂದ ಯಾವುದೇ ಒಂದು ಮಾಹಿತಿ ಕೊಡದಲೆ, ಯಾವುದೇ ಒಂದು ಕಂಪ್ನಿಯ ಅಗ್ರಿಮೆಂಟು ಮತ್ತೊಂದು ಮತ್ತೊಂದು ಯಾವುದೇ ಒಂದು ಇನ್ಫಾರ್ಮೇಷನ್ ಕೊಡದಲೆ ಪ್ರತಿಯೊಂದು ರೈತರಿಗೆ ಅನ್ಯಾಯ ಮಾಡ್ತಾ ಅವ್ರದ್ದು ಯಾವುದೇ ಒಂದು ಪಿ ಒ ರೇಟು ಅಥವಾ ಆರ್ ಆರ್ ಒ ಡಬ್ಲ್ಯೂ ರೇಟನ್ನು ಕೊಡ್ದಲೆ ಅವರು ಸರಿಯಾದ ಮಾರ್ಗದಲ್ಲಿ ಅವ್ರು ಯಾವುದೇ ರೈತರಿಗೆ ಅನುಕೂಲ ಮಾಡ್ದಲೆ ಅವರು ಮೋಸ ಮತ್ತು ಅಕ್ರಮವನ್ನು ಎಸಗಿದಾರಂತ ಎಲ್ಲ ರೈತರ ಒಂದು ಆರೋಪವನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಅವರು ಹದಿನೈದು ಸಾವಿರ ರೂಪಾಯಿಗಳನ್ನು ಪ್ರತಿಯೊಬ್ಬ ರೈತರಿಗೆ ನೀಡಿದ್ದಾರೆ, ಅದರಲ್ಲಿ ಕೆಲವು ರೈತರಿಗೆ ನೀಡಿಲ್ಲ ಅನ್ನೋದು ಎಲ್ರಿಗೂ ಆರೋಪ ಇದೆ.
ನಮಗೆ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಮಾತ್ರ ನೀಡಿದ್ದಾರೆ. ನಮ್ಮ ರೈತರ
ಆದರೆ ಇದನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡೋಗಿ ಮುಂದೆ ರೈತರಿಗೆಲ್ಲ ಅನುಕೂಲ ಆಗೋ ರೀತಿ ಒಂದು ಸರಿಯಾದ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತೇಳಿ ಎಲ್ಲ ರೈತರು ಬಂದು ತಹಶೀಲ್ದಾರ್ ಕಚೇರಿಗೆ ಬಂದು ಮನವಿಯನ್ನು ನೀಡಿ ಆಗ್ರಹವನ್ನು ಮಾಡ್ತಾಯಿದ್ದಾರೆ.